ಸುಬ್ರಹ್ಮಣ್ಯ ಸಾಹೇಬ್ ಇವತ್ತಿಂದಲ್ಲ, ಹದಿನೈದು ಇಪ್ಪತ್ತು ವರ್ಷಗಳ ಕಾಲದಲ್ಲಿ ಕೂಡ ಸಿದ್ದರಾಮಯ್ಯನವರ ಬಂಟರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಯಾವುದೇ ಚುನಾವಣೆಗಳಾಗಿರ್ಬೋದು ಅಥವಾ ಸಿದ್ದರಾಮಯ್ಯ ಸಾಹೇಬ್ರ ಸಂಕಷ್ಟದಲ್ಲಿದ್ದಾಗಲಾಗಿರ್ಬೋದು, ಅವ್ರ ಜೊತೆ ನಿಂತವ್ರೆ. ಮತ್ತೆ ಹಿಂದೆ ನಡೆತಕ್ಕಂಥ ವಿಧಾನಸಭಾ ಚುನಾವಣೆಗಳಲ್ಲಿ ಪ್ರತಿ ಕ್ಷೇತ್ರದಲ್ಲೂ ಕೂಡ ಸಮಾಜ ಎಲ್ಲಿರ್ತದೆ ಅಲ್ಲಿ ಅಥವಾ ಇತರ ಜನಾಂಗದವರು ಎಲ್ಲಿದ್ದಾರೆ ಅವರ ಮನವೊಲಿಸುವಂತ ಕೆಲಸ, ಓಟವಾಗಿ ಪರಿವರ್ತನೆ, ಮತಗಳಾಗಿ ಪರಿವರ್ತನೆ ಮಾಡುವಂತ ಕೆಲಸ ಇವರು ಪ್ರತಿ ಕ್ಷೇತ್ರಗಳಲ್ಲಿ ಮಾಡಿರೋದ್ರಿಂದ ನಮ್ಮ ಮೈಸೂರಿನಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಸಹಕಾರಿ ಆಯಿತು.
ಸನ್ಮಾನ್ಯ ಸಿದ್ದರಾಮಯ್ಯನವರು ತಕ್ಷಣ ಅವ್ರಿಗೆ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ನೀಡಲಿ ಅಂತ ಚಾಮುಂಡೇಶ್ವರಿ ಪ್ರಾರ್ಥಿಸ್ತಾ ಅವ್ರಿಗೆ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯವನ್ನು ತಮ್ಮ ಮೂಲಕ ನಾನು ಕೋರ್ತಾ ಇದ್ದೇನೆ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾರೆ. ಆ ಒಂದು ವಿಚಾರ ಸುಬ್ಬಣ್ಣವರು ಸಂಘಟನೆ ಮಾಡಿರ್ತಕ್ಕಂಥ ವಿಚಾರ ಅವ್ರಿಗೂ ಗೊತ್ತಿದೆ. ಅದನ್ನ ಈಗಲಾದ್ರೂ ಮನಗಂಡು ಅವ್ರಿಗೆ ಶೀಘ್ರದಲ್ಲಿ ಅವರಿಗೆ ಒಂದು ಸ್ಥಾನಮಾನವನ್ನ ಕೊಡ್ಲಿ ಅಂತಕ್ಕಂಥ ದಿಟ್ಟಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ.
ರಾಜ್ಯದ ಉದ್ದಗಲೂ ಕೂಡ ಸಂಘಟನೆ ಮಾಡಿ ಮಾಡಿರ್ತಕ್ಕಂತಹ ಸುಬ್ರಹ್ಮಣ್ಯ ಸರ್ ಅವರಿಗೆ ನಿಗಮ ಮಂಡಳಿಯಲ್ಲಿ ಒಂದು ಅಧಿಕಾರ ಸಿಗ್ಲಿ ಅಂತಕ್ಕಂಥದ್ದನ್ನ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀನಿ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಈ ಕಡೆ ಗಮನವನ್ನು ಹರಿಸಬೇಕು ಅಂತ ನಾನು ಮನವಿಯನ್ನ ಮಾಡ್ತೀನಿ. ಯಾಕೆಂತಂದ್ರೆ ದುಡ್ದಿರ್ತಕ್ಕಂಥವ್ರಿಗೆ ಒಂದು ಉದ್ಯೋಗ, ಒಂದು ಹುದ್ದೆಯನ್ನು ಕೊಡಬೇಕು.
ಅಧಿಕಾರ ಸಿಕ್ಕದ್ರಲ್ಲಿ ನಾನು ಅಭ್ಯಂತರ ಏನಿಲ್ಲ, ಎಲ್ಲರೂ ಒಬ್ಬರು ಈಗೇನು ಮಾತಾಡಿದ್ರೆ ಅದೇ ಥರ ಅಧಿಕಾರ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಸುಬ್ಬಣ್ಣ ಅವರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ತಮ್ಮಲ್ಲಿ ಮನವಿ ಮಾಡ್ಕೋಬೇಕು.
ಶ್ರೀಯುತ ಸುಬ್ರಹ್ಮಣ್ಯ ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆಯಸ್ಸು, ಆರೋಗ್ಯ, ಅಧಿಕಾರ ಕೊಡಲಿ ಅಂತ ನಾವು ಎಲ್ಲ ಸಮಾಜದ ಪರವಾಗಿ ನಾನು ಕೇಳ್ಕೊಳ್ತೀನಿ.
ನಾವೀಗಾಗಲೇ ಸಾಹೇಬ್ರ ಹತ್ರ ಇವರ ಮಾಡಿರೋಂಥ ಒಂದು ಸಂಘಟನೆ, ಇವರು ಮಾಡಿರೋಂಥ ಕೆಲಸಗಳು, ಇದು ದೇಶ ರಾಜ್ಯದಂತ ಸುತ್ತಿರೋಂಥ ಒಂದು ಎಮ್ ಎಲ್ ಎ ಎಲೆಕ್ಷನ್ ಸುತ್ತಿರೋಂಥ ಒಂದು ಇದನ್ನು ನಾವು ಗಮನಕ್ಕೆ ಕೊಟ್ಟಿದ್ದೀವಿ. ಈಗಲೂ ನಾವೆಲ್ಲ ಹೋಗಿ ಗಮನ ಕೊಟ್ಟು ಅವ್ರಿಗೆ ಒಂದು ಉನ್ನತ ಸ್ಥಾನವನ್ನು ಕೊಡಬೇಕು ಅಂತ ಅವ್ರನ್ನ ಕೇಳ್ಕೊಳಕ್ಕೆ ನಾವೆಲ್ಲ ಒಟ್ಟ ಒಗ್ಗಟ್ಟಾಗಿ ಹೋಗಿ ಅವ್ರನ್ನ ಕೇಳ್ಕೊಳಕ್ಕೆ ಇಷ್ಟಪಡ್ತೀವಿ.
ಇವತ್ತು ರಾಜ್ಯದಲ್ಲಿ ನೂರ ಮೂವತ್ತ ಆರು ಸೀಟು ಕಾಂಗ್ರೆಸ್ ಏನ್ ಬಂದಿದೆ, ಅದರಲ್ಲಿ ಸುಬ್ಬಣ್ಣ ಅವ್ರ ಪಾತ್ರನೂ ಇದೆ ಅಂದ್ರೆ ತಪ್ಪಾಗ್ಲಾರ್ದು. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾರೆ, ಏನು ರಾಜ್ಯದ ಬಡವರ ಪರವಾಗಿ ಏನು ಕಾರ್ಯಕ್ರಮಗಳು ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ಸುಬ್ಬ ಸುಬ್ರಹ್ಮಣ್ಯ ಸರ್ ಅವ್ರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ನಿಗಮ ಮಂಡಳಿ ಆಗಿರ್ಬೋದು ಅಥವಾ ಎಂ ಎಲ್ ಸಿ ಆಗಿರ್ಬೋದು ಉನ್ನತ ಸ್ಥಾನವನ್ನು ನೀಡಬೇಕಾಗಿ ಈ ಸಂದರ್ಭದಲ್ಲಿ ನಾನು ಸ- ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿ ಮಾಡ್ಕೋತೀನಿ.
ಅದರಿಂದ ಅವರು ಅದನ್ನ ಮನಗಂಡು ಇಷ್ಟು ಇಷ್ಟು ಇಷ್ಟರ ಒಳಗಡೆ ಅವ್ರಿಗೆ ಒಂದು ನಿಗಮ ಮಂಡಳಿ ಆಗಲಿ ಅಥವಾ ಒಂದು ಎಮ್ ಎಲ್ ಸಿ ಸ್ಥಾನವನ್ನು ಆಗಲಿ ಇಷ್ಟೊತ್ತು ಕೊಡಬೇಕಾಗಿತ್ತು. ಮುಂದಿನ ದಿನಗಳಲ್ಲೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಆ, ಮತ್ತು ಘನ ಸರ್ಕಾರ ಇದನ್ನ ಮನಗಂಡು ಬೇಗ ಕೊಡಲಿ ಅಂತ ನಾನು ಆರೈಕೆಯನ್ನು ಮಾಡ್ತೀನಿ.
ಏನು ಒಂದೇ ಸಮಾಜವನ್ನು ಅವರು ಸಂಘಟನೆ ಮಾಡ್ತಾ ಇಲ್ಲ, ಹಿಂದುಳಿದ ವರ್ಗಗಳ ಏನು ಸಮೂಹವನ್ನ ಕಟ್ಕೊಂಡು ಜನಪರವಾದಂತಹ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಮತ್ತು ಸ್ನೇಹಿತರ ಮತ್ತು ಬೆಂಬಲಿಗರ ಅಭಿಮಾನಿಗಳ ಸದಾ ಆಶೀರ್ವಾದ ಇರಲಿ ಅಂತ ಹಾರೈಸ್ತಾ,
ಈಗ ಏನು ಕುರುಬ ಸಂಘದ ಅಧ್ಯಕ್ಷ ಆಗಿ ಅವರು ರಾಜ್ಯದಾದ್ಯಂತ ಸೇವೆ ಮಾಡಿದರು, ಅವ್ರಿಗೆ ಒಂದು ಅಧಿಕಾರನೂ ಸಿಕ್ಕಿದಾಗ ಇನ್ನೂ ಹೆಚ್ಚಿನ ಸೇವೆ ಮಾಡೋದಕ್ಕೆ ಆ ಚಾಮುಂಡೇಶ್ವರಿ ತಾಯಿ ಅವ್ರಿಗೆ ಹೆಚ್ಚಿನ ಅವಕಾಶವನ್ನ ಮತ್ತು ಆರೋಗ್ಯವನ್ನ, ಆಯುಷನ್ನ ನೀಡ್ಲಿ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಅವರಿಗೆ ಇನ್ನೂ ಹೆಚ್ಚಿನ ಸಹಕಾರ ಕೊಟ್ಟು, ಅಧಿಕಾರ ಕೊಟ್ಟು ಅವ್ರಿಗೆ ಒಂದು ಸ್ಥಾನಕ್ಕೆ ಹೋಗ್ಲಿ ಅಂತ ಈ ಎಲ್ಲರ ಮೂಲಕ ನಾನು ಈ ಸಮಯದಲ್ಲಿ ಕೇಳ್ಕೊತೀನಿ.
ಸರ್, ಸುಬ್ಬಣ್ಣ ಅವರ ಐವತ್ತೇಳನೇ ಹುಟ್ಟುಹಬ್ಬಕ್ಕೆ ಶುಭಾಶಯನ ಕೋರ್ತಾ, ನಾವು ಹುಣಸೂರು ತಾಲೂಕು ಕುರುಬ ಸಂಘದ ಅಧ್ಯಕ್ಷರು ಕುನ್ನೇಗೌಡ ಅಂತನ್ಬಿಟ್ಟು ನಾವು ಎಲ್ಲ ತಾಲೂಕು ಅಧ್ಯಕ್ಷರುಗಳು ಸಹ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಮೂರು ಸಾರಿ ಭೇಟಿ ಮಾಡಿದ್ದೀವಿ. ನಮ್ಮ ತಾಲೂಕುಗಳಲ್ಲಿ ಅದು ಎಲ್ಲ ಅಧ್ಯಕ್ಷರುಗಳು ಸಹ, ಮೈಸೂರು ಜಿಲ್ಲೆಯ ತಾಲೂಕಿನ ಎಲ್ಲ ಅಧ್ಯಕ್ಷರುಗಳು ಸಹ ಸುಬ್ಬಣ್ಣಂಗೆ ಒಂದು ಅಧಿಕಾರನ ಕೊಡಲೇಬೇಕು, ಅವರು ನಿಮ್ಮ ಪರ ಹೋರಾಟ ಮಾಡಿದ್ದಾರೆ, ಜನನ ಸಂಘಟನೆ ಮಾಡಿದ್ದಾರೆ, ಅವ್ರಿಗೊಂದು ಅಧಿಕಾರ ಕೊಡಲೇಬೇಕು ಅಂತ ನಾವು ಒತ್ತಾಯನ ಮಾಡಿದ್ದೀವಿ ಸನ್ಮಾನ್ಯ ಸಿದ್ದರಾಮಯ್ಯನವರಲ್ಲಿ. ಅವರು ನಮ್ಗಳು ಮುಖ ಕಂಡಿಟ್ಟ ಸುಬ್ಬಣ್ಣಂಗೆ ಅಧಿಕಾರ ಕೇಳಕ್ಕೆ ಬಂದಿದ್ದಾರೆ ಅಲ್ವ, ನಾವು ಸುಬ್ಬಣ್ಣಂಗೆ ಕೊಟ್ಟೇ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಈ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಒಂದು ಸುಸಂದರ್ಭದಲ್ಲಿ ಅವ್ರಿಗೆ ಹುಟ್ಟುಹಬ್ಬದ ಕೊಡುಗೆಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಅಧಿಕಾರನ ಕೊಟ್ಟೇ ಕೊಡ್ತಾರೆ ಅನ್ನೋ ಭಾವನೆನ ನಾವೆಲ್ಲ ಇಟ್ಕೊಂಡಿದ್ದೀವಿ. ಈಗ ಏನು ಕುರುಬ ಸಂಘದ ಅಧ್ಯಕ್ಷ ಆಗಿ ಅವರು ರಾಜ್ಯದಾದ್ಯಂತ ಸೇವೆ ಮಾಡಿದರು, ಅವ್ರಿಗೆ ಒಂದು ಅಧಿಕಾರನೂ ಸಿಕ್ಕಿದಾಗ ಇನ್ನೂ ಹೆಚ್ಚಿನ ಸೇವೆ ಮಾಡೋದಕ್ಕೆ ಆ ಚಾಮುಂಡೇಶ್ವರಿ ತಾಯಿ ಅವ್ರಿಗೆ ಹೆಚ್ಚಿನ ಅವಕಾಶವನ್ನ ಮತ್ತು ಆರೋಗ್ಯವನ್ನ, ಆಯುಷನ್ನ ನೀಡಲಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ತಕ್ಷಣ ಅವ್ರಿಗೆ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ನೀಡಲಿ ಅಂತ ಚಾಮುಂಡೇಶ್ವರಿ ಪ್ರಾರ್ಥಿಸ್ತಾ ಅವ್ರಿಗೆ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯವನ್ನು ತಮ್ಮ ಮೂಲಕ ನಾನು ಕೋರ್ತಾ ಇದ್ದೇನೆ.
ಸುಬ್ರಹ್ಮಣ್ಯ ಅವರವರು ಕಾಲೇಜು ದಿನಗಳಲ್ಲೇ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಂಥವ್ರು. ಕಾಲೇಜಿನ ವಿದ್ಯಾರ್ಥಿ ಸಂಘಗಳು, ವಿದ್ಯಾರ್ಥಿ ಕ್ರಿಯಾ ಸಮಿತಿಯನ್ನು ಕಟ್ತಕ್ಕಂಥದ್ದು, ಹೀಗೆ ನಿರಂತರವಾಗಿ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಂಥವ್ರು. ಹಾಗಾಗಿ ಇವತ್ತು ಸುಬ್ಬಣ್ಣ ಅವ್ರಿಗೆ ಒಂದು ಸಂಘಟನಾ ಶಕ್ತಿ ಭಾಳವಾಗಿರೋದ್ರಿಂದ ಅವರು ಇವತ್ತು ರಾಜ್ಯ ಕುರುಬರ ಸಂಘದ ಅಧ್ಯಕ್ಷರಾಗಿ ಇವತ್ತು ರಾಜ್ಯಾದ್ಯಂತ ಸಮುದಾಯವನ್ನು ಸಂಘಟಿಸ್ತಕ್ಕಂಥ ಕೆಲಸವನ್ನು ಮತ್ತು ಯಾರು ದುರ್ಬಲರಿರ್ತಾರೆ ಅವ್ರಿಗೆ ನೆರವಾಗಿ ನಿಲ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ.
ಸೊ ಅವರು ಸಂಘಟನಾ ಶಕ್ತಿ ಇನ್ನೂ ಹೆಚ್ಚಾಗಲಿ, ಅವ್ರಿಗೆ ಈ ಸಮಾಜದ ಜವಾಬ್ದಾರಿ ಜಾಸ್ತಿ ಆಗಲಿ, ಸಮಾಜದ ಸಂಘಟಿಸ್ತಕ್ಕಂಥ ಶಕ್ತಿ ಇನ್ನೂ ಬರಲಿ ಅವ್ರಿಗೆ ಅಂತ ಹೇಳಿ, ಈಗಾಗಲೇ ನಾನು ಮಾತನಾಡಬೇಕಾದ್ರೆ ಹೇಳಿದೆ, ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಹಿಂದುಳಿದಂಥ ಸಮುದಾಯಗಳನ್ನು ಒಗ್ಗೂಡಿಸ್ತಕ್ಕಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಭಾಳ ಪ್ರಮುಖ ಪಾತ್ರವನ್ನು ಅವರು ವಹಿಸಿದ್ದಾರೆ. ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯದು ಕೂಡ ಆಗಿದೆ. ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾರೆ. ಆ ಒಂದು ವಿಚಾರ ಸುಬ್ಬಣ್ಣವರು ಸಂಘಟನೆ ಮಾಡಿರ್ತಕ್ಕಂಥ ವಿಚಾರ ಅವ್ರಿಗೂ ಗೊತ್ತಿದೆ. ಅದನ್ನು ಈಗಲಾದರೂ ಮನಗಂಡು ಅವ್ರಿಗೆ ಶೀಘ್ರದಲ್ಲಿ ಅವರಿಗೆ ಒಂದು ಸ್ಥಾನಮಾನವನ್ನು ಕೊಡಲಿ ಅಂತಕ್ಕಂಥ ದಿಟ್ಟಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ. ಹಾಗೆ ಮತ್ತೊಮ್ಮೆ ಸುಬ್ಬಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ.
ಮೊದಲನೇದಾಗಿ ನಮ್ಮೂರು ಚಾನಲ್ಗೂ ಕೂಡ ಶುಭಾಶಯವನ್ನು ಕೋರ್ತಾ, ಈ ದಿನ ಸುಬ್ರಹ್ಮಣ್ಯ ಸಾಹೇಬರ ಐವತ್ತೇಳನೇ ವರ್ಷದ ಹುಟ್ಟು ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿ ಬಳಗ ಮತ್ತು ಹಿತೈಷಿಗಳೆಲ್ಲ ಸೇರಿ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಸೇರು ಬಂದು ಅವರು ಶುಭಾಶಯ ಕೋರ್ತಕ್ಕಂಥದ್ದು ನಮ್ಮ ಸಮಾಜಕ್ಕೆ ಒಂದು ಆಸ್ತಿಯಾದ ಸುಬ್ಬಣ್ಣ ಅವ್ರಿಗೆ ಇನ್ನೆಚ್ಚು ಬಲವನ್ನು ತಂದುಕೊಟ್ಟಿದೆ. ಸಾಲದಕ್ಕೆ ಸಮಾಜದ ಕೆಲಸವನ್ನು ಇನ್ನೆಚ್ಚು ಮಾಡಲಿ ಅಂತ ಒಂದು ಪ್ರೋತ್ಸಾಹಿಸೋದ ಅಂತ ಅನ್ಕೋತೀನಿ ನಾನು. ಇಲ್ಲ, ಅದು ಒಂದು ನೋವಿನ ಸಂಗತಿನೇ. ಎಂತೆಂಥವ್ರಿಗೂ ಕೂಡ ಒಳ್ಳೊಳ್ಳೆ ಪದಾಧಿಕಾರಿಗಳಾಗಲಿ ಒಳ್ಳೊಳ್ಳೆ ಕೆಲಸ ಪೋಸ್ಟ್ಗಳಲ್ಲಿ ಸಿಕ್ಕಿದೆ. ಸುಬ್ರಹ್ಮಣ್ಯ ಸಾಹೇಬ್ರು ಇವತ್ತಿಂದಲ್ಲ, ಹದಿನೈದು ಇಪ್ಪತ್ತು ವರ್ಷಗಳ ಕಾಲದಿಂದ ಕೂಡ ಸಿದ್ದರಾಮಯ್ಯನವರ ಬಂಟರಾಗಿ ಕೆಲಸ ಮಾಡ್ಕೊ ಬಂದಿದ್ದಾರೆ. ಯಾವುದೇ ಚುನಾವಣೆಗಳಾಗಿರ್ಬೋದು ಅಥವಾ ಸಿದ್ದರಾಮಯ್ಯ ಸಾಹೇಬ್ರ ಸಂಕಷ್ಟದಲ್ಲಿದ್ದಾಗಲಾಗಿರ್ಬೋದು, ಅವ್ರ ಜೊತೆಲಿ ನಿಂತವ್ರೆ. ಮತ್ತು ಹಿಂದೆ ನಡೆತಕ್ಕಂಥ ವಿಧಾನಸಭಾ ಚುನಾವಣೆಗಳಲ್ಲಿ ಪ್ರತಿ ಕ್ಷೇತ್ರದಲ್ಲೂ ಕೂಡ ಸಮಾಜ ಎಲ್ಲಿರ್ತದೆ ಅಲ್ಲಿ ಅಥವಾ ಇತರ ಜನಾಂಗದವ್ರು ಎಲ್ಲಿದ್ದಾರೆ ಅವ್ರನ್ನ ಮನವೊಲಿಸೋಂಥ ಕೆಲಸ, ಓಟವಾಗಿ ಪರಿವರ್ತನೆ, ಮತಗಳಾಗಿ ಪರಿವರ್ತನೆ ಮಾಡೋಂಥ ಕೆಲಸ ಇವರು ಪ್ರತಿ ಕ್ಷೇತ್ರಗಳಲ್ಲೂ ಮಾಡಿರೋದ್ರಿಂದ ನಮ್ಮ ಮೈಸೂರಿನಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಸಹಕಾರಿ ಆಯಿತು. ಅದರಿಂದ ಅವರು ಅದನ್ನು ಮನಗಂಡು ಇಷ್ಟು ಇಷ್ಟು ಇಷ್ಟರ ಒಳಗಡೆ ಅವ್ರಿಗೆ ಒಂದು ನಿಗಮ ಮಂಡಳಿ ಆಗಲಿ ಅಥವಾ ಒಂದು ಎಮ್ ಎಲ್ ಸಿ ಸ್ಥಾನವನ್ನು ಆಗಲಿ ಇಷ್ಟೊತ್ತು ಕೊಡಬೇಕಾಗಿತ್ತು. ಮುಂದಿನ ದಿನಗಳಲ್ಲೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಮತ್ತು ಘನ ಸರ್ಕಾರ ಇದನ್ನು ಮನಗಂಡು ಬೇಗ ಕೊಡಲಿ ಅಂತ ನಾನು ಆರೈಕೆಯನ್ನು ಪ್ರಿಪೇರ್ ಮಾಡ್ತೀನಿ. ಹಾಗಾಗಿ ಅವ್ರಿಗೂ ಕೂಡ ಹೆಚ್ಚಿನ ನಮ್ಮ ಸಮಾಜದ ವತಿಯಿಂದ ಅಥವಾ ನಮ್ಮ ನಮ್ಮ ಸ್ನೇಹರ ಬಳಗದ ವತಿಯಿಂದ ಇನ್ನಷ್ಟು ಸಮಾಜದ ಕೆಲಸ ಮತ್ತು ಸಾರ್ವಜನಿಕ ಕೆಲಸ ಇನ್ನೂ ಹೆಚ್ಚಿನದಾಗಿ ಅವ್ರು ಮಾಡಲಿ, ಅದಕ್ಕೆ ಶಕ್ತಿನ ಚಾಮುಂಡೇಶ್ವರಿ ಚಿಕ್ಕದೇವಮ್ಮ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಈ ದಿನ ಕರ್ನಾಟಕ ರಾಜ್ಯದ ಕುರುಬ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀಯುತ ಸುಬ್ರಹ್ಮಣ್ಯ ಸರ್ ಅವರಿಗೆ ಐ ಐವತ್ತೇಳನೇ ಹುಟ್ಟುಹಬ್ಬವನ್ನು ಕೋರ್ತಾ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆ ಅವರಿಗೆ ಒಂದು ವೇದಿಕೆ ಕಲ್ಪಿಸ್ಕೊಡ್ಲಿ. ಅದಕ್ಕೆ ಕಾರಣಕರ್ತ ಕಾರಣ ಏನಪ್ಪ ಅಂದರೆ, ಈ ಹಿಂದೆ ನಡೆದಂಥ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವ್ರ ಪರವಾಗಿ ಮತ್ತು ರಾಜ್ಯದ ಸರ್ಕಾರ ಏನಿವತ್ತು ರಚನೆ ಆಗಿದೆ ಆ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಪರವಾಗಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಎಲ್ಲ ಸಮುದಾಯದ ಮುಖಂಡರುಗಳನ್ನ ಭೇಟಿ ಮಾಡಿ ಎಲ್ಲ ಸಮುದಾಯದ ಮುಖಂಡರುಗಳನ್ನ ಭೇಟಿ ಮಾಡಿ ಸಂಘಟನೆ ಮಾಡಿ ಸಂಘಟನೆ ಮಾಡೋ ಮುಖಾಂತರ ಇವತ್ತು ರಾಜ್ಯದಲ್ಲಿ ನೂರ ಮೂವತ್ತ ಆರು ಸೀಟು ಕಾಂಗ್ರೆಸ್ ಏನು ಬಂದಿದೆ, ಅದರಲ್ಲಿ ಸುಬ್ಬಣ್ಣವ್ರ ಪಾತ್ರನೂ ಇದೆ ಅಂದರೆ ತಪ್ಪಾಗಲಾರ್ದು. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾರೆ, ಏನು ರಾಜ್ಯದ ಬಡವರ ಪರವಾಗಿ ಏನು ಕಾರ್ಯಕ್ರಮಗಳು ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ಸುಬ್ಬ ಸುಬ್ರಹ್ಮಣ್ಯ ಸರ್ ಅವ್ರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ನಿಗಮ ಮಂಡಳಿ ಆಗಿರ್ಬೋದು ಅಥವಾ ಎಮ್ ಎಲ್ ಸಿ ಆಗಿರ್ಬೋದು ಉನ್ನತ ಸ್ಥಾನವನ್ನು ನೀಡಬೇಕಾಗಿ ಈ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿ ಮಾಡ್ಕೋತೀನಿ. ಅದೇ ರೀತಿ ರಾಜ್ಯದ ಜನತೆಗೆ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತೀನಿ. Thank you.
ನಿಕಟ ಪೂರ್ವ ಅಧ್ಯಕ್ಷರಾದಂಥ ಸುಬ್ರಹ್ಮಣ್ಯವರು ನಲವತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ನಾವೀಗಾಗಲೇ ಸಾಹೇಬ್ರ ಹತ್ರ ಇವರ ಮಾಡಿರೋಂಥ ಒಂದು ಸಂಘಟನೆ, ಇವರು ಮಾಡಿರೋಂಥ ಕೆಲಸಗಳು, ಇದು ದೇಶ ಇದು ರಾಜ್ಯದಂತ ಸುತ್ತಿರೋಂಥ ಒಂದು ಎಮ್ ಎಲ್ ಎ ಎಲೆಕ್ಷನ್ ಸುತ್ತಿರೋಂಥ ಒಂದು ಇದನ್ನು ನಾವು ಗಮನಕ್ಕೆ ಕೊಟ್ಟಿದ್ದೀವಿ. ಈಗಲೂ ನಾವೆಲ್ಲ ಹೋಗಿ ಗಮನ ಕೊಟ್ಟು ಅವ್ರಿಗೆ ಒಂದು ಉನ್ನತ ಸ್ಥಾನವನ್ನು ಕೊಡಬೇಕು ಅಂತ ಅವ್ರನ್ನ ಕೇಳ್ಕೊಳಕ್ಕೆ ನಾವೆಲ್ಲ ಒಡ್ಡ ಒಗ್ಗಟ್ಟಾಗಿ ಹೋಗಿ ಅವ್ರನ್ನ ಕೇಳ್ಕೊಳಕ್ಕೆ ಇಷ್ಟಪಡ್ತೀವಿ.
ಇವತ್ತೇನು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದಂಥ ಸುಬ್ಬಣ್ಣವರ ಜನ್ಮಾಚರಣೆಯನ್ನು ಎಲ್ಲ ತಾಲೂಕಿನ ಸಮಾಜದ ಬಂಧುಗಳು ಭಾಳ ಅತ್ಯಂತ ಸಂಭ್ರಮದಿಂದ ಆಚರಿಸಿದ್ದಾರೆ. ಶ್ರೀಯುತ ಸುಬ್ರಹ್ಮಣ್ಯವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆಯಸ್ಸು, ಆರೋಗ್ಯ, ಅಧಿಕಾರ ಕೊಡಲಿ ಅಂತ ನಾವು ಎಲ್ಲ ಸಮಾಜದ ಪರವಾಗಿ ನಾನು ಕೇಳ್ಕೊಳ್ತೀನಿ.
ಇವತ್ತು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಈ ಭಾಗದಲ್ಲಿ ಸುಬ್ಬಣ್ಣವರೆಂದೇ ಹೆಸರನ್ನು ಗಳಿಸಿರ್ತಕ್ಕಂಥ ಸುಬ್ರಹ್ಮಣ್ಯ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ. ತಾಯಿ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಸ್ಸು, ಆರೋಗ್ಯ, ನೆಮ್ಮದಿಯ ಬದುಕು ಹಾಗೂ ಅವರು ಸಮಾಜ ಸೇವೆ ಮಾಡ್ತಾ ಇರೋದ್ರಿಂದ ಈ ರಾಜ್ಯದ ಉಗ್ಲ ಉದ್ದಗಲಕ್ಕೂ ಕೂಡ ಏನು ಒಂದೇ ಸಮಾಜವನ್ನು ಅವರು ಸಂಘಟನೆ ಮಾಡ್ತಾ ಇಲ್ಲ, ಹಿಂದುಳಿದ ವರ್ಗಗಳ ಏನು ಸಮೂಹವನ್ನು ಕಟ್ಕೊಂಡು ಜನಪರವಾದಂತಹ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಮತ್ತು ಸ್ನೇಹಿತರ ಮತ್ತು ಬೆಂಬಲಿಗರ ಅಭಿಮಾನಿಗಳ ಸದಾ ಆಶೀರ್ವಾದ ಇರಲಿ ಅಂತ ಹಾರೈಸ್ತಾ, ಇವತ್ತು ಏನು ಕರ್ನಾಟಕದಲ್ಲಿ ಸುಭದ್ರವಾದಂತಹ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಶ್ರೀ ಎರಡನೇ ದೇವರಾಜ್ ಅರಸು ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಜನಪರವಾದಂತಹ ಕಾಳಜಿಯನ್ನು ಇಟ್ಕೊಂಡು ಅಭಿವೃದ್ಧಿಯ ಕೆಲಸಗಳನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾ ಇದ್ದಾರೆ. ಆ ಒಂದು ಸರ್ಕಾರದಲ್ಲಿ ನಿಗಮ ಮಂಡಳಿಯಲ್ಲಿ ಏನು ರಾಜ್ಯದ ಉದ್ದಗಲೂ ಕೂಡ ಸಂಘಟನೆ ಮಾಡಿ ಮಾಡಿರ್ತಕ್ಕಂತಹ ಸುಬ್ರಹ್ಮಣ್ಯ ಸರ್ ಅವ್ರಿಗೆ ನಿಗಮ ಮಂಡಳಿಯಲ್ಲಿ ಒಂದು ಅಧಿಕಾರ ಸಿಗಲಿ ಅಂತಕ್ಕಂಥದ್ದನ್ನು ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಈ ಕಡೆ ಗಮನವನ್ನು ಹರಿಸಬೇಕು ಅಂತ ನಾನು ಮನವಿಯನ್ನು ಮಾಡ್ತೀನಿ. ಯಾಕೆಂತಂದರೆ ದುಡ್ದಿರ್ತಕ್ಕಂಥವ್ರಿಗೆ ಒಂದು ಉದ್ಯೋಗ, ಒಂದು ಹುದ್ದೆಯನ್ನು ಕೊಡಬೇಕು. ಹೆಚ್ಚು ಏನು ಯಾರು ಉಳುಮೆಯನ್ನು ಮಾಡ್ತಾರೆ, ಉಳುಮೆ ಮಾಡಿದವ್ರಿಗೆ ಹುಲ್ಲು ಹಾಕಬೇಕು ಅಂತಕ್ಕಂಥದ್ದು ಹಳ್ಳಿ ಭಾಷೆಯಲ್ಲಿ ಹೇಳ್ತಕ್ಕಂಥದ್ದು. ಹಾಗಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರ ಆಶೀರ್ವಾದ ಸುಬ್ರಹ್ಮಣ್ಯ ಸರ್ ಅವರ ಮೇಲೆ ಇರ್ತದೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಆ ನಿಟ್ಟಲ್ಲಿ ಅವರು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆರೈಕೆ ಆಗಿದೆ.
ಅದೇ ರೀತಿ ಇವ್ರಿಗೆ ಯಾರು ಈಗ ಏನು ಹೇಳಿದ್ರಿ ಅಧಿಕಾರ ಕೊಡಿಸ್ಬೇಕು ಅಂತ, ಈ ಸಮ್ಮುಖದಲ್ಲಿ ಎಲ್ಲ ಅವ್ರಿಗೆ ಬೆಂಬಲ ಕೊಟ್ಟು ಏನು ಎಲ್ಲ ಒಗ್ಗೂಟು ಹೊಡೆದ್ರೆ ಒಂದು ಅಧಿಕಾರ ಕೊಡೋದೇನು ಮಹಾ ಸಹಜ ಏನಲ್ಲ. ನಮ್ಮ ಎಚ್ ಡಿ ಕೋಟೆಯಲ್ಲಿ ಕುರುಬ ಜನಾಂಗ ಅವ್ರು ಅನ್ನೋದು ಯಾರಿಗೂ ಗೊತ್ತೇ ಇರಲಿಲ್ಲ. ಹತ್ತು ವರ್ಷದಿಂದ ಇವರು ಕುರುಬ ಸಮಾಜದಲ್ಲಿ ಒಂದು ಡೈರೆಕ್ಟರ್ ಮಾಡ್ಕೊಂಡು ನಾವು ಪಟ್ಟಿ ಮಾಡಬೇಕು ಅಂತ ಬಂದಾಗ ಕುರುಬರು ಎಲ್ಲೆಲ್ಲ ಅವ್ರು ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಇವ್ರು ಬಂದ ಮೇಲೆ ಕುರುಬರು ಇಂತಿಂಥ ಊರವ್ರಲ್ಲ ಅವರ ಇಂತಿಂಥ ಡೈರೆಕ್ಟ್ ಇಂತಿಂಥವ್ರು ಅವರಂತ ಮೆಂಬರ್ಶಿಪ್ ತೋರಿಸ್ಕೊಟ್ಟಂಥ ಏಕೈಕ ವ್ಯಕ್ತಿ ಅಂದ್ರೆ ಸುಬ್ಬಣ್ಣ ಒಬ್ಬರೇ. ಅಂಥದ್ರಲ್ಲಿ ಅವ್ರಿಗೆ ಅಧಿಕಾರ ಸಿಕ್ಕೋದ್ರಲ್ಲಿ ನಾನು ಅಭ್ಯಂತರ ಏನಿಲ್ಲ. ಎಲ್ಲರೂ ಒಗ್ಗೂಡಿಸಿ ಈಗೇನು ಮಾತಾಡಿದ್ರೆ ಅದೇ ಥರ ಅಧಿಕಾರ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಸುಬ್ಬಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ತಮ್ಮಲ್ಲಿ ಮನವಿ ಮಾಡ್ಕೊತಿದ್ದೀನಿ.
ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯದ ಕುರುಬ ಸಂಘದ ಅಧ್ಯಕ್ಷರಾದಂಥ ನಿಕಟಪೂರ್ವ ಅಧ್ಯಕ್ಷರಾದಂಥ ಸುಬ್ಬಣ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಎಲ್ಲ ನಮ್ಮ ಬಂಧುಗಳು, ಎಲ್ಲ ಹಿರಿಯರು, ಎಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಎಲ್ಲ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ. ಅವರೆಲ್ಲರಿಗೂ ಭಗವಂತ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಅವ್ರಿಗೆ ಇನ್ನೂ ಹೆಚ್ಚಿನ ಸಹಕಾರ ಕೊಟ್ಟು, ಅಧಿಕಾರ ಕೊಟ್ಟು ಅವ್ರಿಗೆ ಒಂದು ಸ್ಥಾನಕ್ಕೆ ಹೋಗಲಿ ಅಂತ ಈ ಎಲ್ಲರ ಮೂಲಕ ನಾನು ಈ ಸಭೆಯಲ್ಲಿ ಕೇಳ್ಕೊತೀನಿ.